ಮಗ, ವಿಷಯ ಗೊತ್ತಾಯ್ತಾ? ಏನವ, ಏನ್ ಇವತ್ತು ಭಾಳ ಖುಷಿ ಖುಷಿಯಾಗಿದೆಯಲ್ಲ, ಏನ್ ಸಮಾಚಾರ? ಖುಷಿ ಪಡೋ ವಿಷಯ ಏನಕ್ಕನ್ ಮಗ? ಏನವ, ಏನಂತದಿ, ಏನಾಗಿರೋದು? ಅಯ್ಯೋ, ಯಾಕನೆ ಅಕ್ಕ ಫೋನ್ ಮಾಡಿತಿಲ್ವಾ? ವಿಷಯ ಹೇಳಿಲ್ವಾ? ಅವ ಹೇಳದಿರ ಅದೇನ್ ವಿಷಯ ಹೇಳವ, ಸುಮ್ಮನೆ ಏನಾರ ಮಾತಾಡ. ದಾಡ್ ಮುಂಡೆ ಮಗಳ ಕೇಳಿರಿ ಹೇಳ್ಕೊಟ್ಟನು ಕೊಟ್ಲಂತ ಕೈ ಯಾಕನವ ನೀನು ಬಿಟ್ಬಿಟ್ಟು ಕಟ್ಕೊಂಡಲ್ಲ ಮುಂಡೆ ಮಗ, ದರ್ದ್ರ ಮುಂಡೆ ಮಗ ಲತ್ತನ ಕೊಟ್ಲಂತ ಕೈಯ. ಏನ ಅವ ಏನ್ ಹೇಳ್ತಿದೀವ ಸರಿಯಾಗಿ ಹೇಳವ. ಕೆಲ್ಸಕ್ಕೆ ಸೇರ್ಕೊಂಡಿದ್ಲಲ್ಲವ ಲತ್ತ, ಅಲ್ಲಿ ಕೆಲ್ಸ ಸೇರ್ಕೊಂಡ ತಾವು ಅವನು ಯಾವನ್ನ ಜೊತೆ ಹಾಕಬಿಟ್ಟು ಅದೇ ಅಂತೆ ಅಂತೆ ಫೋಟೋಗಳು ಜೊತೆಲಿ ಮನಿಕಂದಿರೋ ಫೋಟೋಗಳೆಲ್ಲ ಓಡಾಡ್ತಿದಂತೆ ಕಣ್ಮಗ. ಒಸಿ ಅಲ್ವಂತೆ. ಹೆಗ್ಲು ಮ್ಯಾಗ ಕೈ ಹಾಕೊಂಡು ಬರ್ತಡೆ ಮಾಡ್ಕೊಂಡು ನಿಮಗೆ ಕೆಲ್ಸಕ್ಕೆ ಹೋಯ್ತೀರ ಬಿಟ್ಟು ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಗಿ ಹೋಗಿ ಸುತ್ಕೊಂಡು ಸುತ್ಕೊಂಡು ಬರ್ತಿದ್ಲಂತೆ ಕಣ್ಮಗ. ಈಗ ಸರಿಯಾಗಿ ಸಿಕ್ಕಾಕೊಂಡು ಓಸಿ ಮಾನ ಮರ್ವಾದಿ ಹೋಗಿದ್ದದ. ಏನ ಅವ ಏನು ಹೇಳ್ತಿದಿ ನೀನು? ಉಂಕನ್ನೇ ನಾನಕ್ಕೆ ಸುಳ್ಳು ಹೇಳನೆ, ದೇವ್ರನೇ ಕಣ್ಮಗ, ನಾನೇ ಸುಳ್ಳು ಹೇಳನೆ ನಿಜವಾಗ್ಲೂ. ಈಗ ನೋಡು ನನಗೆ ಆಲ ಕುಡ್ದಂಗೆ ಸಂತೋಷ ಆಗೋಯ್ತು ಕಣ್ಮಗ. ಇವತ್ತು ಅಚ್ಚುಕಟ್ಟಾಗಿ ಪಾಯಸ ಮಾಡ್ಬಿಡು, ಕಡಲೆಬೇಳೆ ಎಲ್ಲ ತಂದ್ಕೊಟ್ಟನು, ರವೆ ಕಡಲೆಬೇಳೆ, ಆಮೇಲೆ ಕರ್ಸೋಗೆ ಬೆಲ್ಲ, ಏಲಕ್ಕಿ ಕಾಯಿ, ಶುಂಠಿ, ಒಣಶುಂಠಿ ಎಲ್ಲ ತಂದ್ಕೊಟ್ಟ ನಾನು. ಅಚ್ಚುಕಟ್ಟಾಗಿ ಪಾಯಸ ಕಾಯಿಸ್ಬಿಟ್ನೆ. ಇವತ್ತು ಸಂಪೂರ್ಣವಾಗಿ ಕುಡ್ಕೊಬಿಡ್ಬೇಕನ್ ಮಗ. ಅಚ್ಚುಕಟ್ಟಾಗಿ ಮಾಡೆ ಪಾಯಸ ಚಂದ ಕುಡ್ದಾಕ್ಬಿಡದ. ಆ ನೋಡಿ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಾವಳೆ ಅನ್ಬಿಟ್ಟು. ಓಹೋ, ಮಳ್ಳಿ ಹಂಗಾತಿದ್ಲು ಅವಳೇ ಸರಿಯಾಗಿದ್ಲು ನಿನ್ ಗಂಡನ್ಗೆ ಅಲ್ವಾ? ಓ ಹಂಗಾರೆ ಹಂಗೆಲ್ಲ ಆಗಿದ್ದದವ, ನಿಜವಾಗ್ಲೂ ಹೇಳ್ತಾ ಇದೀಯ ನೀನು? ಓ ನಂಗೆ ಹುಚ್ಚ, ನಂಗೇನು ಹುಚ್ಚನೆ ಕಾಮಾಕ್ಷಕ ಫೋನ್ ಮಾಡಿತಿಲ್ವ ನಿಮ್ಮ ಅಕ್ಕ? ಹೇಳುದ್ಲು ಅವಳೇ ಹಿಂಗ ಆಗದ ಕಣವ ಈ ತರ ಕಿತರ ಅನ್ಬಿಟ್ಟು. ನನಗಂತೂ ಮಗ ನೀನೇನಾರು ಅನ್ಕೋ ಒಂಥರ ಹಾಲು ಕುಡ್ದಷ್ಟೇ ಸಂತೋಷ ಆಯ್ತು ಕಣೆ, ಭಾಳ ಸಂತೋಷ ಆಗೋಯ್ತು ನನಗಂತೂ. ಸರಿಯಾಗಿ ಮಾಡೋಳ ಇನ್ನೇನು, ಸರಿಯಾಗಿ ಮಾಡೋಳ ಸುಮ್ಕಿರು. ಏನು ಮ್ಯಾರಿತಿದ ಏನು ಒಂದೊಂದು ಸ ಒಂದೊಂದು ಥರ ಅಲ್ಲ ಕಣವ. ಓಹೋ ಮದುವೆ ಅದು ಹಸ್ರಲ್ಲಿ ಸಿಕ್ಬಿಟ್ಟ ಕಣವ ಬಟ್ಟೆ ಅಂಗಡಿ. ಏನತ್ತಾಗೆ ಅವಳಿಗೆ ಯಾವ ಬಟ್ಟೆ ತಗೊಡೋದು, ಏನು ಬರೆ ತಗೊಡೋದು, ನನ್ನ ನನ್ನ ನೋಡ್ಬಿಟ್ಟು ಹೊಟ್ಟೆ ಉರ್ಕೊಳ್ಳಿ ಅಂದ್ಬಿಟ್ಟು. ಈಗ ಹಂಗಾರೆ ಸರಿಯಾಗಿ ಕಲ್ಸೋಳು ಕಲ್ಸೋದು ಕಲಿಸ್ತಾ ಮಾತ್ರ ಹಂಗೆ ಕಲ್ಸ್ಬೇಕು ಕಣ್ ಸುಮ್ಕಿರು. ಇವನಿಗೆ ಭಾಳ ದುರಂಕಾರ ಇತ್ತು, ದುರಂಕಾರ ಎಲ್ಲ ಹಡಗೋಲಿ ಅಡಗಬೇಕು ಅವ್ನು ದುರಂಕಾರ ಎಲ್ಲವ ಅಡಗದಾಗ ತಾನೇ ಎಲ್ಲ ಸರಿಯಾಗ್ಯದು. ಏನು ಮ್ಯಾರಿತಿದ ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು ಸರಿಯಾಗಿ ಮಾಡಾಡಲ್ಲ. ಏನವ ಕಾಳಿ ಇವತ್ತು ಈ ಪಾಟಿ ಖುಷಿ ಆಗವಳೆ? ಅಯ್ಯೋ ಖುಷಿ ಆಗ್ದಾನೆ ಇವತ್ತು ಚೆನ್ನಕ. ಯಾವತ್ತು ಧರ್ಮವೇ ಗೆಲ್ಲೋದು. ನನ್ನ ಮಗಳು ಏನು ಮಾಡಬಾರ್ದನೆ ಮಾಡಿತಿಲ್ಲ, ಮೋಸ ಮಾಡಿತಿಲ್ಲ. ಆ ನನ್ನ ಮಗನ ಕುಟ್ಟೆ ಬಾಳಕ್ಕಾಗ್ದಾನೆ ಬಂದಿತ್ತಿಲ್ಲ. ಆ ನನ್ನ ಮಗನಿಗೆ ಭಾಳ ಸಕ್ಕಿ ಹೋಗೈತೆ ಐತಿತ್ತಿಲ್ಲ ಅನ್ನೋದು ತಿರ್ಗಾ ಇನ್ನೂ ಒಂದ್ಸತಿ ಗೊತ್ತಾಗದೆ ಕನಕ. ಆ ಖುಷಿ ಹಾಕಿಲ್ವಾ? ಏನಕ್ಕ ಹೇಳ್ತಿದಿ ನೀನು? ಅಯ್ಯೋ ಅದಕ್ಕೆ ಜಯಕ ಹೇಳಿಲ್ವಾ? ಏನ ಕಂಚನಕ ಇನ್ನೆಲ್ಲಾನು ಹೇಳ್ತಾಳೆ, ಅವ್ರ ಸುದ್ದಿ ಮಾತಾಡ್ತಾ ಕುತ್ಕೊತಾಳೆ. ತನ್ನ ಮನೇಲಿ ಅಲ್ಸ್ಕೊಳದಲ್ಲ ಹೇಳಕ್ಕಾಯ್ತಿಲ್ವವ, ಅದಾಯ್ತಿತ್ತಿಲ್ವಾ? ಅವಳು ಹೇಗೆ ತೆಗಿಸ್ ಬೆಂಕಿ ಕ ಗುರ್ಸಟ್ಟಿ ಕಂಡವ್ರ ವಿಷಯ ಅಂದ್ರೆ ಬಾಯಿ ಬಿಟ್ಕೊಂಡು ಮಾತಾಡ್ತಾ ಕುತ್ಕೊತಾಳೆ, ಕಣ್ಣು ಬಾಯಲ್ಲಿ ಬಿಟ್ಕೊಂಡು. ಈ ಜ್ಞಾನ ಇತ್ತಿಲ್ವಾ? ಇದನ್ನು ಹಂಗೆ ಹೇಳ್ಬೇಕು ಅಂದ್ಬಿಟ್ಟು. ಏನಕ್ಕ ಅದೇನವ ಅಕ್ಕಂಗೆ ಗೊತ್ತ ಗೊತ್ತಿಲ್ಲ ಹೇಳು, ನನ್ಗೆ ಯಾವ ವಿಷಯ ಗೊತ್ತಿಲ್ಲ. ಏನಕ್ಕ ಏನ್ ಹೇಳ್ತಾ ಇದ್ದಿ? ಅಯ್ಯೋ ಅದೇ ಕಣವ ಲಾತ ನನ್ನ ಮಗ ಗಂಡ ಇರ್ತಿ ಕಿರಿ ಇರ್ತಿ. ಹ್ಞೂ ಸಿಕ್ಕಾಕೊಂಡಿದ್ದಾಳಂತೆ ಕನಕ, ಸಿಕ್ಕಾಕೊಂಡಿದ್ದಾಳಂತೆ. ಏನ್ ಸಿಕ್ಕಾಕೊಂಡಿದ್ದಾಳು, ಎಲ್ಲಿ ಸಿಕ್ಕಾಕೊಂಡಿದ್ದಾಳು, ಅದು ಏನು ಹೇಳ್ತಿದ್ಯಕ್ಕ ನೀನು? ಒಂದು ಅರ್ಥ ಆಯ್ತಲ್ಲಪ್ಪ. ಅಯ್ಯೋ ನಾನು ಯಾವ ಅನ್ಕೊಟ್ಟ ಫೋಟೋ ಹೊಡ್ಸ್ಕೊಂಡಿರೋ ಫೋಟೋಗಳೆಲ್ಲ ಸಿಕ್ಬಿಟ್ಟು ಎಲ್ಲರ ಫೋನಲ್ಲಿ ಅವೇ ಅಂತ ಕಣ ಉಳ್ತೋಗಿದಾವಂತೆ. ಇಡೀ ಊರಿಗೆಲ್ಲ ಅನ್ಕೊಂಡ್ ಕೂತಿದಂತಲ್ಲ. ಹಾ ಇದನ್ನಕ್ಕೆ ಹಿಂಗಂತ ಇದಿ? ಹ್ಞೂ ಅವಳು ಯಾವ ಅನ್ಕೊಟ್ಟ ಫೋಟೋ ಹೊಡ್ಸ್ಕೊಂಡು ಫೋಟೋಗಳೆಲ್ಲವ ಹೆಂಗೆ ಹೆಂಗೆ ಹೊಡ್ಸ್ಕೊಂಡಿದ್ದಾಳು ಅದೆಲ್ಲ ಗೊತ್ತಿಲ್ಲ. ಹೆಗ್ಲು ಮೇಲೆ ಹಾಕೊಂಡು ತಪ್ಕೊಂಡು ನಿಂತ್ಕೊಂಡು ಹೊಡ್ಸ್ಕೊಂಡು ಅಕ್ಕ ಅಂತವೆಲ್ಲವ ಎಲ್ಲರ ಫೋನಲ್ಲಿ ಓಡಾಡ್ತಾ ಕುಂತಿದಾವಂತೆ ಕನಕ. ಒಬ್ರಿಂದ ಒಬ್ರಿಂದ ಒಬ್ರಿಗೆ ಕಳ್ಸ್ಕೊಂಡು ಕಳ್ಸ್ಕೊಂಡು ಈಗ ಇಡೀ ಊರಿಗೆ ಗೊತ್ತಾಗಿದ್ದದಂತೆ. ಅಲ್ಲ ಕಣ್ಕಳಕ ಅಲ್ಲ ಗೊತ್ತಾಯ್ಕಿಲ್ವ ಅವಳಿಗೆ? ಸರಿ ಅದೊಳಕನ ಹಾಕು, ಅವಳಿಗೇನು ಬಿಡೋರೋಗ್ ಬಂದಿತ್ತಕ್ಕ? ಅಷ್ಟ ನಾನು ನೋಡ್ಕತ್ತಿದ್ದಲ್ಲ ಗಂಡ, ಓಸಿ ಜನ ನೋಡ್ಕತ್ತಿದ್ನ, ಏನು ಇತ್ತಿತ್ತಿಲ್ಲ ಕಣ ಹಾಕು. ಮೊದ್ಲೆಲ್ಲ ಬದುಕಿ ಬಾಳಾಡ್ತಿದ, ಮನೆಗಿರ ತಕೊಂಡು ಈಗೆಲ್ಲ ಮಾರ್ಕೊಂಡು ಕೇರ್ಕೊಂಡು ಮುಂಡೆವು ಏನಿದ್ದೋ ಎಲ್ಲವ ಎಲ್ಲ ಏನು ಇಲ್ದಂಗೆ ಆಗಿದ್ರು, ತಿನ್ನಕ್ಕೂ ಇಟ್ಟಿಲ್ದಂಗೆ, ಮನೆ ಇರಕ್ ಮನೆ ಇಲ್ದಂಗೆ, ಹಳೆ ಮನೇಲಿ ರೊಕ್ಕ ಇದ್ದಿದ್ದು. ಇವಳೇನು ಜಯಕ್ಕ ಅವೆಲ್ಲ ಹೇಳಕ್ಕಿಲ್ಲ ಬಿಡೋಳು, ಅವೆಲ್ಲ ಹೇಳಕ್ಕಿಲ್ಲ ಅವಳು. ಬೇಕಾ ಹರ್ಕೋತಾಳೆ ಒಂದು ಕಂಬ ಸೇರಿಸಿ, ಏ ನನ್ನ ಮೊಮ್ಮಕ್ಳು ಹಂಗೆ ಉದುರ್ತಾರೆ ಹಿಂಗೆ ಉದುರ್ತಾರೆ ಅಂದ್ಬಿಟ್ಟು ಬೇಕಾದ್ರೆ ಹೇಳ್ತಾಳೆ. ಇದ್ನೇ ಹೇಳ್ಬಿಟ್ಟಾಳೆ ಇದ್ನೇ ಹೇಳ್ಬಿಟ್ಟಾಳೆ ಹೇಳು. ಓ ಸರಿ ಕಂತ ಹಾಕಕ್ಕ, ಸರಿ ಕಣ ಹಾಕು. ಅಲ್ಲ ಕಣ್ಕಳಕ್ಕ ದೇವ್ರಣಗೆ ವಿಷಯನೇ ಗೊತ್ತಿಲ್ವಲ್ಲಕ್ಕ, ಯಾರು ಹೇಳಿಲ್ಲ. ಏನಾರೇ ಅಲ್ಲಿ ಕನಕ ಈ ವಯಸ್ಸಲ್ಲಿ ಅವೆಲ್ಲ ಬೇಕಾ ಅವಕ್ಕೆ? ಹಾಂ ನೀನು ಏನಾರು ಅನ್ಕೊ, ನಾನು ಒಂದು ಎರಡು ಮೂರು ಸತಿ ಹೋಗಿನಿ. ಅವಳು ಅಂತೇಳು ಅಲ್ಲ ಕನಕ ಕಾಣಕ್ಕೂ ಇಲ್ಲ. ಆಳಗಲಿ ತೊಡಗಲಿ ಯಾಕೆ ಹಂಗೆ ಮಾಡ್ಕೊಬಿಡ್ತವೆ ಹೆಣ್ಣು? ಅದೇನೋ ಅಂತೀರಂತೆ, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತ. ಹಂಗಾಯ್ತು ಕಣು ಹೋಗು ಅತ್ತಾಗೆ. ಅದೇನು ಕತೆ ಕಣೆ. ಅಲ್ಲ ಅವಳಿಗೆ ಏನು ಬಂದಿತ್ತು ಕೇಡು? ಕೇಳಲ್ಲ ಕನಕ, ಕೇಳಲ್ಲ. ಅಲ್ಲ ಅಯ್ಯೋ ಮಾತೆತ್ತರು ಸಾಕು ಲತ. ಅಯ್ಯೋ ಲತ ಹೆಂಗೆ ಬಾಳಾಟ ಮಾಡ್ಕೊ ಹೋದಳು ನನ್ನ ಲತ. ನಿಂಗೆ ಯಾವ ಥರ ಆತಿದ್ಲು ಗೊತ್ತಕ್ಕ, ಯಾವ ಥರ ಹರ್ಕತಿದ್ಲು ಗೊತ್ತಾ? ಅಯ್ಯೋ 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 ಬಂದ್ಬಿಟ್ರೆ ಇಲ್ಲಿ ಬೀಗ್ತಿ ಮನೆಗೆ. ಏ ರಾಗನೂ ಯಾಕ ಕುತ್ಕೊಳ್ಳೋಳು. ಅಯ್ಯೋ ನಮ್ಮ ಲತ, ನಮ್ಮ ಗೋವಿಂದ ಅಟ್ಟಿ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅನ್ಕೊಂಡು ಕಂತಾಡ್ಕೊಂಡು ಕೂತ್ಕೊತಿದ್ಲು. ಈಗ ಲತ ಸರಿಯಾಗಿ ಬುದ್ಧಿ ಕಲ್ಸ್ಬಿಟ್ಟೋಗಳೆ. ಕಲ್ಸೋದು ಕಲಿಸ್ತವ ಸರಿಯಾಗಿ ಬುದ್ಧಿ ಕಲ್ಸ್ಬಿಟ್ಟೋಗಳೆ ಕನಕ. ಅವಳು ಹೇಗೆ ತಗೆ ಎಷ್ಟು ಬೆಂಕಿ ಇಕ್ಕ, ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ಹಾಂ ಅರ್ಕತ ಕುತ್ಕತಿದ್ಲು, ಈಗ ಅರ್ಕೊಳ್ಳೇಳು ಈಗ ಗೊತ್ತಾಗ್ತದೆ. ಈಗ ಇನ್ನು ಮುಂದಿಕ್ಕದೆ ಮಾರಿ ಹಬ್ಬ. ಈಗೇನು ಕಂಡಿದ್ದಾಳು? ಇಷ್ಟಕ್ಕೆ ಮುಗ್ದೋಗಿದ್ದದ, ಇಷ್ಟಕ್ಕೆ ಮುಗ್ದೋಗಿದ್ದದ ಹೇಳು. ಏನಾರು ಮಾಡ್ಕೊಳ್ಳ ಹಾಕಳಕ್ಕ ನಮ್ಗೆ ಯಾಕೆ ಅವ್ರ ಸುದ್ದಿ ಎಲ್ಲ ಕಟ್ಕೊಂಡು ನಮ್ಗೆ ಏನು? ಸರಿ ಬರ್ತೀನಿ. ನೋಡ್ದ ಇವಳಿಗೆ ಕುಲ್ಕದು ಉಳುಕ್ತೊಳಂಗೆ ಹೋಯ್ತಾಳಲೆ. ಓಹೋ ಜಯಕ್ಕ ಜಯಕ್ಕ ಅನ್ಕೊಂಡು ಹೋಗ್ಬೇಕಲ್ಲ ಎಂದೆತ್ತಕ್ಕೆ ಅವಳ ಮನೆಗೆ, ತಿರ್ಕ ಉಣ್ಕೊಂಡು ನಿಂತ್ಕೊಳಕ್ಕೆ ಎಂದೆತ್ತಕ್ಕೆ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅದೇನು ಬುದ್ಧಿ ಕಲ್ತಿದ್ದಾಳೋ ಅದೇನು ಬುದ್ಧಿ ಕಲ್ತಿದ್ದಾಳೋ ಕಣೆ. ಅಲ್ಲ ಅದೇನು ಅಂತಿರಂತೆ ಹಂಗೆ ಆಯ್ತು ಕತೆ. ಇವಳ ಕತೆ ಸರಿಯಾಗಾಯ್ತು. ಎಂದು ಮುಂಡೆ ಹಂಗೆ ಎದ್ಲು ಎತ್ಕೊ ಮನೆ ಮನೆ ತಿರ್ಕೊಂಡು ಅವ ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ನೀನು ಬಾಯಿ ಸರಿ ಸುಮ್ಮನೆ ಎಲ್ಲರಿಗೂ ಮಾತಾಡ್ಬಿಟ್ಟು ಆಮೇಲೆ ಅದೇ ಹಾಕ್ಬೇಕು. ಅದನ್ನ ಜಗಳಕ್ಕೆ ನಿಂತ್ಕೊಂಡು ಆಮೇಲೆ ನಾನಾಗ ಜಗಳಕ್ಕೆ ನಿಂತ್ಕೊಳ್ಳನ್ನೇ ನಾನಾಗ ಜಗಳಕ್ಕೆ ನಿಂತ್ಕೊಳ್ಳನ್ನೇ ಇಳಿಸ್ತೀನಿ ಸುಮ್ಕಿರು ಮರುವದಿಯೇ ಬಾ ಬೀದಿಲಿ ನಿಂತ್ಕೊಂಡು ಚೆನ್ನಾಗಿ ಉಗಿತೀನಿ. ನನ್ನ ಮಗಳು ಚೆನ್ನಾಗಿತ್ತಿಲ್ವಾ, ನನ್ನ ಮಗಳು ಮೋಸ ಮಾಡಿದ್ಕೆ ಅನ್ಯಾಯ ಮಾಡಿದ್ಕೆ ಈಗ ಸರಿಯಾಗಿ ಆಯ್ತಲ್ಲ ಅಂದ್ಬಿಟ್ಟು ಚಂದಾಗಿ ಜಾಡಿಸ್ತೀನಿ ಸುಮ್ಕಿರಿಗ. ಅಯ್ಯೋ ಸುಮ್ ಕೂತ್ಕೋ, ನಮ್ಗೆ ಯಾಕೆ ಏನಾರು ಮಾಡ್ಕೊಳ್ಳಂತೆ. ಆಮೇಲೆ ಒಂದೋಗಿ ಎರಡದ ಸುಮ್ಕಿರವ, ಒಂದೋಗಿ ಎರಡಲ್ಲ ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕಿರಿಗ. ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು ಅಲ್ಲ ಸಂತೋಷ ಪಡೋ ವಿಷಯಕ್ಕೆ ನಾನೇ ಕೋಪ ಮಾಡ್ಕೊತಿದ್ದನು.
ಆ ನಿಂಗೆ ಗೋವಿಂದನ ಮಾನ ಮರ್ವಾದೆಲ್ಲ ಬೀದಿಲಿ ನಿಂತ್ಕೊಂಡು ಹರಾಜಾಗಬೇಕು. ಅದು ನೋಡಿ ನಾನು ಸಂತೋಷ ಪಡಬೇಕು. ಖುಷಿ ಪಡೋ ವಿಷಯಕ್ಕೆ ಸಂಕಟಪಟ್ಟು ಸಾಯೋದಕ್ಕೆ ನಾವು. ಓಣೆ ಮಗ, ಒಂದು ನಾಲ್ಕು ಜನ ಕೇಳ್ಬಿಟ್ಟು ಹಂಗೆ ಹಾಲು ಕೀರ್ ಮಾಡ್ಬಿಡು. ಪಾಯಸ ಬೇಡ, ಹಾಲು ಕೀರ್ ಮಾಡಿ ನೆಚ್ಕಟ್ಟಾಗಿ ಒಂದು ಲೀಟ್ರ್ ಹಾಲು, ಸಕ್ಕರೆ, ಆಮೇಲಿಂದ ಗೋಡಂಬಿ, ದ್ರಾಕ್ಷಿ, ತುಪ್ಪ ಎಲ್ಲ ತಂದ್ಬಿಡ್ತೀನಿ ಮಗ. ಅಚ್ಚುಕಟ್ಟ ಕಾಯ್ಸು. ಹಂಗೆ ಕರ್ಸೋಗೆ ತಗೊಬರ್ತೀನಿ. ಅಚ್ಚುಕಟ್ಟಾಗಿ ಹಾಲು ಕೀರ್ ಮಾಡೀಗ ಕುಡಿಯೋದು ಜಗ್ಲಿ ಮ್ಯಾಗ ಕೂತ್ಕೊಂಡು ಹೊಟ್ಟೆ ತುಂಬ್ಕೊತು. ಇವತ್ತು ಸಮಾಧಾನ ಆಯ್ತು ಅಂದ್ಬಿಟ್ಟು ಹೇಳ್ಕೊಂಡು ಹೇಳ್ಕೊಂಡು ಕುಡಿತೀನಿ. ಆ ಮುಂಡೆಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗ್ಬೇಕು. ಹೋಗು ಹೋಗು, ಕಾಯ್ಸೋಗು. ಇಂಥ ಸಂತೋಷ ಸುದ್ದಿ ಮತ್ತೆ ಇನ್ನೊಂದ್ಸಲ ಸಿಕ್ಕದ್ ನಮಗೆ. ಸರಿ ಆಯ್ತು, ತಗೊಬರೋಗು. ಏನಪ್ಪ, ಅದು ಚೆನ್ನಾಗಿದ್ದೀರಾ? ಗೊತ್ತಾಯ್ತು ವಿಷಯ? ಅಯ್ಯೋ, ಗೊತ್ತಿಲ್ಲ ರೀ, ಹೇಳ್ತೀನಿ ಕೇಳ್ಕೊಳ್ಳಿ. ಅಲ್ಲ ಅತ್ತ, ಅದೇಯ ಏ, ನಮ್ಮ ಅವನೇ ಗೋವಿಂದ ಇಲ್ವಾ? ಮತ್ತು ಕಿರಿ ಇವ್ನು ಹಿರಿಯಳಿಮಯ್ಯ. ಅಯ್ಯೋ, ಕಿರಿಯಳಿಮಯ್ಯ ನಂಗೆ ಆಯ್ತದೆ. ಅಯ್ಯೋ ವಿಕಿಯಪ್ಪ, ಪಾಪ ದೇವ್ರಂತ ಮನ್ಸ, ಅದಕ್ಕೆ ಬಾಯಿಗೆ ಬಂದ್ಬಿಡ್ತು. ನಾನು ಹಿರಿಯಳಿಮಯ್ಯ ಇಲ್ವಾ, ಅವ್ನು ಕಿರಿಯರ್ತಿ ಲತಾ ಕಟ್ಕೊಂಡಿದ್ನಲ್ಲಪ್ಪ. ನನ್ನ ಮಗಳಿಗೆ ಅನ್ಯಾಯ ಮೋಸ ಮಾಡಿಬಿಟ್ಟು ಅದಕ್ಕೆ ಹೇಳೋದು, ಅನ್ಯಾಯ ಮೋಸ ಯಾವತ್ತೂ ಜಾಸ್ತಿ ದಿವ್ಸ ಬರೋಕಿಲ್ಲ ಅಂತ ಹೇಳಿ. ನಾನು ಹೇಳೋ ಸುಳ್ಳ? ನನ್ನ ಮಗಳಿಗೆ ಎಷ್ಟು ಅನ್ಯಾಯ ಮಾಡಿದ್ರು ಅಂತ ನಿಮಗೆ ಗೊತ್ತು. ನನ್ನ ಮಗಳಿಗೆ ತಿದ್ದಿ ಬುದ್ಧಿ ಹೇಳ್ಕೊಂಡು ಇರ್ಸ್ಕೊಂಡಿರಾಯ್ತಿಲ್ವಾ? ನನ್ನ ಮಗಳನ್ನ ಕಡೆಗಂಟ್ರು ಹೋದ್ರು ಓಲಿ ಅನ್ಕೊಂಡು ನನ್ನ ಮಗಳು ಏನು ಮಾಡ್ಬಾರ್ದು ತಪ್ಪು ಮಾಡಿದ್ಲು ಹೇಳಿ ನೀವೇ? ಇರ್ಸ್ಕೊಬೋದಾಗಿತ್ತಾನೆ. ತತ್ತೀನಿ ನಾನು ನಾನು ಇನ್ನೊಬ್ಬಳನ್ನ ತಂದು ನನ್ನ ಮಗನ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ತಂದು ಇವತ್ತು ಸರಿಯಾಗಿ ಮಾಡ್ಕೊಂಡವಳೆ ಅಂತ ಹೇಳಿ ಸರಿಯಾಗಿ ಮಾಡ್ಕೊಂಡವಳೆ. ಯಾವನ್ ಕೂಡ ಫೋಟೋ ಹೊಡ್ಕೊಂಡು ಫೋಟೋ ಎಲ್ಲ ಊರಲ್ಲೆಲ್ಲ ತಿರ್ತಾ ಕುಂತಿದ್ದಾವಂತೆ. ಎಲ್ಲರೂ ಫೋನಿಂದ ಫೋನಿಂದ ಫೋನ್ ಫೋನಿಂದ ಫೋನ್ ಕಳಿಸ್ಕೊಂಡು ಓಸಿಲ್ ಹದ್ಗೆಟ್ಟು ಹೋಗಿಲ್ಲ ಕಣ್ರಪ್ಪ. ಅಯ್ಯೋ, ನನಗಂತೂ ಭಾಳ ಸಂತೋಷ ಆಗತ್ತೆ. ಅದಕ್ಕೆಯ ಸದ್ಯಕ್ಕೆ ಪಾಯಸ ಕಾಯ್ಸ್ಕೊಂಡು ಕುಡಿಯಮ್ಮ, ಹಾಕಿ ಮಾಡ್ಕೊಬಿಡ್ತೀವಿ, ಚಂದಾಗಿ ತಿನ್ಕೊಬಿಡ್ತೀವಿ. ಸಂತೋಷ ಆಗದು ನನಗೆ ಭಾಳವ. ಸರಿ ಕಣ್ರಪ್ಪ, ನಿಮಗೂ ಸಂತೋಷ ಆಗದೆ ಅಲ್ವರ? ಬನ್ನಿ ಬನ್ನಿ, ಯಾರು ಸಂತೋಷ ಆಗಿರೋದು ಬನ್ನಿ, ಪಾಯಸ ಕಾಯಿಸ್ತೀನಿ, ಕುಡ್ಕವು ಕುಡಿಯೋರಂತೆ. ನಾನು ಕುಡಿತೀನಿ, ನೀವು ಕುಡಿಯೋರಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.